Hi dears, welcome to ಅಮ್ಮನ ಅಡುಗೆ. ಇವತ್ತಿನ ರೆಸಿಪಿ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಅಥವಾ ಟೀ ಟೈಮ್ ಸ್ನ್ಯಾಕ್ಸ್ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಮಕ್ಕಳು ಮನೇಲಿರುವಾಗ ರಜೆ ಟೈಮಲ್ಲಿ ಎಂಟರ್ಟೈನ್ಮೆಂಟ್ ಜೊತೆಗೆ ಮಕ್ಕಳಿಗೆ ತಿಂಡಿ ಏನಾದ್ರು ಬೇಕು ಬೇಕು ಅಂತ ಕೇಳ್ತಾನೆ ಇರ್ತಾರೆ. ಅವಾಗವಾಗ ನೀವು ಮಾಡ್ಕೊಡದೆ ಈ ರೀತಿ ಒಂದ್ಸತಿ ಮಾಡಿಟ್ಕೊಂಡು ಮಕ್ಳು ಕೇಳ್ದಾಗೆಲ್ಲ ಒಂದೊಂದು ಬಟ್ಲಷ್ಟು ನೀವು ಇದನ್ನ ಕೊಡ್ಬೋದು. ಇದು ಚಿವುಡ ಅಥವಾ ಅವಲಕ್ಕಿಯ ಒಗ್ಗರಣೆ ಅಥವಾ ಮಿಕ್ಸ್ಚರ್. ಇದನ್ನು ಒಂದ್ಸತಿ ನೀವು ಮಾಡಿಟ್ಕೊಂಡ್ರೆ ಸುಮಾರು 15ರಿಂದ 20 ದಿನದವರೆಗೂ ಸ್ಟೋರ್ ಮಾಡಿಟ್ಕೊಂಡು ಬೇಕಂದಾಗೆಲ್ಲ ಒಂದೊಂದು ಬಟ್ಲಷ್ಟು ಮಕ್ಳಿಗೆ ನೀವು ಕೊಡ್ಬೋದು. ಅಷ್ಟೇ ಅಲ್ಲ, ಈವ್ನಿಂಗ್ ಟೀ ಟೈಮ್ ಸ್ನ್ಯಾಕ್ಸ್ ಥರ ಕೂಡ ನೀವು ತಿನ್ಬೋದು. ಮಕ್ಳಿಗಷ್ಟೇ ಅಲ್ಲದೆ ದೊಡ್ಡವ್ರಿಗೂ ಕೂಡ ತುಂಬ ಇಷ್ಟ ಆಗುವಂಥ ಸ್ನ್ಯಾಕ್ಸ್ ರೆಸಿಪಿ ಇವತ್ತು ನೋಡ್ಕೊಂಬರೋಣ. ಇವತ್ತಿನ ಈ ಚಿವುಡ ರೆಸಿಪಿಗೆ ನಾನು ಬಳಸ್ತಾ ಇರೋದು ಪೇಪರ್ ಅವಲಕ್ಕಿ. ಪೇಪರ್ ಅವಲಕ್ಕಿನ ಚೆನ್ನಾಗಿ ಫಸ್ಟು ಜರಡಿ ಮಾಡ್ಕೊಳ್ಳೋಣ. ಇದರಲ್ಲಿ ಕೆಲವೊಮ್ಮೆ ಪುಡಿ ಇರುತ್ತೆ, ಇದನ್ನೇ ಏನಾದ್ರು ಮತ್ತೆ ಹುರಿಬೇಕಾದ್ರೆ ಸೀದೋಗುವಂಥ ಅವಕಾಶ ಇರುತ್ತೆ. ಸೊ ಈ ರೀತಿ ಜರಡಿ ಮಾಡ್ಕೊಂಡ ನಂತರ ನಾವು ಇದನ್ನು ಹುರಿಬೇಕು. ಬಿಸಿಲು ಚೆನ್ನಾಗಿದ್ದಾಗ ನೀವು ಬೇಕಿದ್ರೆ ಇದನ್ನು ಬಿಸಿಲಲ್ಲಿ ಹಾಕಿ ಒಂದು 2ರಿಂದ 3 ಗಂಟೆ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡ್ರೆ ಗರಿ ಗರಿಯಾಗಿ ಆಗುತ್ತೆ. ಅಥವಾ ಈ ಥರ ಸಣ್ಣ ಉರಿನಲ್ಲಿ ಬಾಣ್ಲಿನಲ್ಲಿ 1-2 ನಿಮಿಷ ಹುರ್ಕೋತಾ ಇದ್ರೆ ಸಾಕು. ಮೆತ್ತಗಿರುವಂಥ ಅವಲಕ್ಕಿ ಏನಾದರೂ ಇದ್ದರೆ ಸ್ವಲ್ಪ ಗರಿ ಗರಿಯಾಗಿ ಆಗೋವರೆಗೂ ಹೀಗೆ ಹುರ್ಕೋಬೇಕು. ನೋಡಿ, ನಿಮಗೆ ಸೌಂಡ್ ಕೇಳಿಸ್ತೀನಿ. ನೋಡಿ, ಹೀಗೆ ಕೈಯಲ್ಲಿ ಹೀಗೆ ಪ್ರೆಸ್ ಮಾಡಿದಾಗ ಅದ್ರದ್ದು ಸೌಂಡ್ ಕೇಳಿಸ್ಬೇಕು. ಆ ಥರ ಆದರೆ ತುಂಬ ದಿನದವರೆಗೂ ಗರಿ ಗರಿಯಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಇಲ್ಲಾಂದರೆ ಮೆತ್ತ ಮೆತ್ತಗಿದ್ರೆ ತಿನ್ನಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಸಣ್ಣ ಊರಿನಲ್ಲಿ ಇದು ಪೂರ್ತಿಯಾಗಿ ಕ್ರಿಸ್ಪಿ ಆಗೋವರೆಗೂ ಹುರ್ಕೊಳ್ಳೋಣ. ಸೊ ಇದನ್ನ ದಪ್ಪ ಅವಲಕ್ಕಿಯಿಂದ ನೀವೇನಾದ್ರು ಮಾಡಬೇಕು ಅಂತ ಅನ್ಕೊಂಡಿದ್ರೆ ಎಣ್ಣೆನಲ್ಲಿ ಡೀಪ್ ಫ್ರೈ ಮಾಡಿ ಮಾಡಬೇಕಾಗತ್ತೆ. ಇದಕ್ಕೆ ಪೇಪರ್ ಅವಲಕ್ಕಿನಲ್ಲಿ ಮಾಡುವಂಥ ಚಿವುಡಾಗೆ ಜಾಸ್ತಿ ಎಣ್ಣೆ ಬೇಕಾಗೋದಿಲ್ಲ. ಒಗ್ಗರಣೆಗೆ ಬೇಕಾಗುವಷ್ಟು ಮಾತ್ರ ಎಣ್ಣೆನಲ್ಲಿ ನೀವು ಈ ಚಿವುಡ ಮಾಡ್ಕೋಬೋದು. ಅವಲಕ್ಕಿನ ಸ್ವಲ್ಪ ಸ್ವಲ್ಪನೇ ಬಾಣಲಿನಲ್ಲಿ ಹಾಕಿ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸುಮಾರು ಇಲ್ಲಿ 2 kg ಅಷ್ಟು ಅವಲಕ್ಕಿ ನಾನು ತೊಗೊಂಡಿದ್ದೀನಿ. ಹಾಗೆ ಒಗ್ಗರಣೆಗೋಸ್ಕರ ಅವಲಕ್ಕಿ ಎಲ್ಲ ಹುರ್ಕೊಂಡಾದ್ಮೇಲೆ ಅದೇ ಬಾಣಲಿನಲ್ಲಿ ಒಂದು 50 ml ಅಷ್ಟು ಅಥವಾ ಒಂದು ಸಣ್ಣ ಕಪ್ಪಷ್ಟು ಎಣ್ಣೆ ಬಿಸಿ ಮಾಡಿಕೊಂಡು ಫಸ್ಟು ತುಂಬ ಸಮಯ ಹಿಡಿಯುವಂಥದ್ದನ್ನು ಒಂದೊಂದಾಗಿ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಹೋಗಬೇಕು. ಅದರಲ್ಲಿ ಮೊದಲದಾಗಿ ಕಡಲೆ ಬೀಜ ಹಾಕಿದ್ದೀನಿ. ಒಂದು 100 ಗ್ರಾಮಷ್ಟು ಕಡಲೆ ಬೀಜ ನೀವು ಇದಕ್ಕೆ ಹಾಕೋಬೋದು. ಹಾಗೆ ಒಂದು 100 ಗ್ರಾಮಷ್ಟು ಒಣ ಕೊಬ್ಬರಿನ ಈ ರೀತಿ ಸ್ಲೈಸ್ ಮಾಡಿ ಹಾಕೋಣ. ಇದು ಆಪ್ಷನಲ್, ಬೇಕಿದ್ರೆ ಹಾಕೋಬೋದು. ತುಂಬ ಜನಕ್ಕೆ ಒಣ ಕೊಬ್ಬರಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಈ ಥರ ಚಿವುಡದಲ್ಲಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಇಷ್ಟಪಡ್ತಾರೆ. ಹಾಗಾಗಿ ನಾನಿಲ್ಲಿ ಏನು ಕೊಬ್ಬರಿ ಹಾಕಿದ್ದೀನಿ. ಕೊಬ್ಬರಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಆನಂತರ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕಿದ್ದೀನಿ. ಗೋಡಂಬಿ, ಬಾದಾಮಿ, ಸ್ವಲ್ಪ ಒಣದ್ರಾಕ್ಷಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಸಣ್ಣ ಊರಿನೆಲ್ಲ ಇದನ್ನೆಲ್ಲ ಒಂದಾದ್ಮೇಲೆ ಒಂದು ಹುರ್ಕೋತಾ ಹೋಗಬೇಕು. ಇದೆಲ್ಲ ಸ್ವಲ್ಪ ಕೆಂಪಗಾಗೋವರೆಗೂ ಚೆನ್ನಾಗಿ ಹುರ್ಕೊಂಡ ನಂತರ ನಾನು ಇದಕ್ಕೆ ಒಂದು ದೊಡ್ಡ ಕಪ್ಪಷ್ಟು ಹುರಿಗಡಲೆ ಹಾಕ್ತಾ ಇದ್ದೀನಿ. ಸುಮಾರು ಒಂದು 100 ಗ್ರಾಮಷ್ಟು ಹುರಿಗಡಲೆ, ಹಾಗೆ ಒಂದು ಮುಷ್ಟಿಯಷ್ಟು ಕರಿಬೇವು ಸೊಪ್ಪು ಹಾಕಿದ್ದೀನಿ. ಇದಿಷ್ಟನ್ನು ಕೂಡ ಸಣ್ಣ ಊರಿನಲ್ಲೇ ಹುರ್ಕೊಂಡಾಗ ಗರಿ ಗರಿಯಾಗುತ್ತೆ. ತುಂಬ ದಿನ ಇಟ್ಟಾಗಲೂ ಕೂಡ ಕ್ರಿಸ್ಪಿನೆಸ್ ಕಮ್ಮಿ ಆಗಲ್ಲ, ಚೆನ್ನಾಗಿ ಹುರ್ಕೋಬೇಕು. ಇದು ಚೆನ್ನಾಗಿ ಕೆಂಪಗಾಗಿದೆ ಅಂತ ಹುರ್ಕೊಂಡ ನಂತರ ನಾನು ಇದಕ್ಕೆ ಪುಡಿ ಮಸಾಲೆಗಳನ್ನು ಹಾಕ್ತಾ ಇದ್ದೀನಿ. ಅಂದರೆ ಸುಮಾರು ಒಂದು ಅರ್ಧ ಸ್ಪೂನಷ್ಟು ಅರ್ಶಿನದ ಪುಡಿ, ಖಾರಕ್ಕೆ ಒಂದು 2 ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಅವಲಕ್ಕಿ ನೀವು ಎಷ್ಟು ತೊಗೊಂಡಿದ್ರೆ ಅದಕ್ಕೆ ತಕ್ಕಷ್ಟು ಪ್ರಮಾಣದಲ್ಲಿ ನೀವು ಈ ಮಸಾಲೆ ಪುಡಿಗಳನ್ನು ಕೂಡ ಹಾಕ್ಕೋಬೋದು. ಆನಂತರ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕಿದ್ದೀನಿ. ಹಾಗೆ ರುಚಿಗೆ ಉಪ್ಪು ಸುಮಾರು 1 ಅಥವಾ 1.25 ಸ್ಪೂನಷ್ಟು ಉಪ್ಪು ಹಾಕೋಣ. ಉಪ್ಪು ಇದಕ್ಕೆ ಜಾಸ್ತಿ ಆಗಬಾರ್ದು. ನೀವು ಬೇಕಾದರೆ ಆಮೇಲೆ ಟೇಸ್ಟ್ ಚೆಕ್ ಮಾಡಿಕೊಂಡು ಉಪ್ಪು ಖಾರ ನಿಮ್ಗೆ ಏನಾದ್ರು ಕಮ್ಮಿ ಇದೆ ಅನ್ಸಿದ್ರು ಕೂಡ ಅವಲಕ್ಕಿಗೆ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಒಗ್ಗರಣೆ ಕಂಪ್ಲೀಟಾಗಿ ರೆಡಿ ಆಯಿತು. ಮಸಾಲೆ ಪುಡಿಗಳನ್ನೆಲ್ಲ ಹಾಕಿದ್ಮೇಲೆ ತುಂಬ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡಬಾರ್ದು, ಕಪ್ಪಗಾಗ್ಬಿಡುತ್ತೆ. ಸೈಡಲ್ಲಿ ಇಟ್ಕೊಂಡು ನಂತರ ನಾನು ಇದನ್ನು ಅವಲಕ್ಕಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಅವಲಕ್ಕಿನಲ್ಲಿ ಈ ಒಗ್ಗರಣೆ ಎಲ್ಲ ಮಿಕ್ಸ್ ಆಗೋವರೆಗೂ ಹೀಗೇ 2 ಸ್ಪೂನಿಂದ ಈ ರೀತಿ ಮಿಕ್ಸ್ ಮಾಡ್ಕೋತಾ ಹೋಗೋಣ. ಸೊ ಈ ಟೈಮಲ್ಲಿ ನೀವು ಟೇಸ್ಟ್ ಚೆಕ್ ಮಾಡ್ಕೋಬೋದು. ಉಪ್ಪು ಖಾರ ಏನಾದ್ರು ಕಡಿಮೆ ಇದೆ ಅನ್ಸಿದ್ರು ಇವಾಗ ಹಾಕ್ಕೋಬೋದು. ಹಾಗೆ ಮೇಯ್ನಾಗಿ ಒಂದು ಇಂಗ್ರೀಡಿಯೆಂಟ್, ಇದಕ್ಕೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಇದಕ್ಕೆ ಬೇಕಾಗಿರೋದು ಸಕ್ಕರೆ ಪುಡಿ. ಸುಮಾರು ಒಂದು 3 ಸ್ಪೂನಷ್ಟು ಸಕ್ಕರೆ ಪುಡಿ ಹಾಕ್ತಾ ಇದ್ದೀನಿ. ಸಕ್ಕರೆನ ಮಿಕ್ಸಿನಲ್ಲಿ ಪೌಡರ್ ಮಾಡಿಟ್ಕೊಂಡು ಲಾಸ್ಟಲ್ಲಿ ಇದಕ್ಕೆ ಒಂದು 3 ಸ್ಪೂನಷ್ಟು ಹಾಕ್ಕೊಳ್ಳೋದ್ರಿಂದ ಲೈಟಾಗಿ ಒಂದು ಸ್ವೀಟ್ನೆಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಕಂಪಲ್ಸರಿ ಹಾಕಲೇಬೇಕಾಗಿರುವಂಥ ಒಂದು ವಸ್ತು ಅಂದ್ರೆ ಸಕ್ಕರೆ ಪುಡಿ. ಲಾಸ್ಟಲ್ಲಿ ಈ ಸಕ್ಕರೆ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಏರ್ ಟೈಟ್ ಬಾಟ್ಲಲ್ಲಿ ಹಾಕಿ ಇಟ್ಕೊಂಡ್ರೆ ಸುಮಾರು 15ರಿಂದ 20 ದಿನದವರೆಗೂ ಹೀಗೆ ಗರಿ ಗರಿ ಆಗಿರುತ್ತೆ. ಬೇಕಂದಾಗೆಲ್ಲ ನೀವು ಇದನ್ನು ಟೀ ಟೈಮ್ ಸ್ನ್ಯಾಕ್ಸ್ ಥರ ತಿನ್ಬೋದು, ಅಥವಾ ಮಕ್ಕಳಿಗೂ ಕೂಡ ನೀವು ಇದನ್ನು ಕೊಡ್ಬೋದು. ಟ್ರಾವೆಲಿಂಗ್ ಟೈಮಲ್ಲಿ ಕೂಡ ನೀವು ಇದನ್ನು ಕ್ಯಾರಿ ಮಾಡ್ಬೋದು. ಸೊ ಚಿವುಡ ರೆಸಿಪಿ ಒಮ್ಮೆ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.